ನಮಸ್ಕಾರ ಫ್ರೆಂಡ್ಸ್, ಬರೀ ಕೆಲವೇ ಪದಾರ್ಥಗಳನ್ನು ಬಳಸಿ ಒಂದು ಸೂಪರ್ ಆದ energy bar ಮಾಡ್ಬೋದು ಅಂದರೆ ನೀವು ನಂಬ್ತೀರಾ? ಅದಕ್ಕೆ ಬೇಕಾಗಿರೋದು ಇನ್ನೂರೈವತ್ತು ಗ್ರಾಮ್ ಖರ್ಜೂರ ಮತ್ತು ಇನ್ನೂರೈವತ್ತು ಗ್ರಾಮ್ ಕಡಲೆ ಬೀಜ. ಇದನ್ನು ಮಾಡೋದು ಬಹಳ ಸುಲಭ. ಮೊದಲಿಗೆ ಖರ್ಜೂರವನ್ನು ಡಿಸೀಡ್ ಮಾಡ್ಕೊಳ್ಳೋಣ. ಅಲ್ಲಿರ್ತಕ್ಕಂಥ ಎಲ್ಲ ಬೀಜವನ್ನು ತೆಗೆದು ಅದನ್ನೊಂದು ಪೇಸ್ಟ್ ಮಾಡಿ ಇಟ್ಕೊಳ್ಬೇಕು. ಅದೇ ರೀತಿಯಲ್ಲಿ ಕಡಲೆ ಬೀಜದ ಸಿಪ್ಪೆಯನ್ನೆಲ್ಲ ತೆಗೆದು ಹುರಿದು ಅದನ್ನು ಕೂಡ ಒಂದು ಪುಡಿ ಮಾಡಿ ಇಟ್ಕೊಳ್ಳೋಣ. ನಂತರದಲ್ಲಿ ಖರ್ಜೂರದ ಪೇಸ್ಟಿಗೆ ಸ್ವಲ್ಪ ಸ್ವಲ್ಪವಾಗಿ ಕಡಲೆ ಬೀಜದ ಪುಡಿಯನ್ನು ಸೇರಿಸ್ತಾ ಬಂದರೆ ಆಯಿತು. ಇದೆರಡನ್ನ ನಿಧಾನವಾಗಿ ಕಲಸ್ಕೊಳ್ತಾ ಬರಬೇಕು. ಹೀಗೆ ಮಾಡೋದ್ರಿಂದ ಫ್ಲೇವರ್ಸ್ಗಳು ಚೆನ್ನಾಗಿ ಬೆರೆಯುತ್ತೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಎಲ್ಲರಿಗೂ ಇಷ್ಟ ಆಗುತ್ತೆ ಇದು. ಈ ಡೇಟ್ಸ್ ಪೀನಟ್ ಬಾರ್ನ ಹೇಗೆ ಮಾಡೋದು ಅಂತ ನೀವು ನೋಡ್ಬೋದು ಮುಂದೆ. ಖರ್ಜೂರದಲ್ಲಿ ನ್ಯಾಚುರಲ್ ಆಗಿ ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಹಾಗೆ ಕಡಲೆ ಬೀಜದಲ್ಲಿ ಪ್ರೋಟೀನ್ ತುಂಬ ಇರುತ್ತೆ. ಅದಕ್ಕೆ ಹೇಳೋದು ಇದು ಬಡವರ ಬಾದಾಮಿ ಅಂತ. ಇದನ್ನು ಒಂದು ರೋಲ್ ಅಥವಾ ಲೋಫ್ ಥರ ಶೇಪ್ ಮಾಡ್ಕೊಳ್ಳಿ. ಇನ್ನೂ ಇಂಟ್ರೆಸ್ಟಿಂಗ್ ಮಾಡೋದಕ್ಕೆ ಇದಕ್ಕೆ ಒಂದು ಎಳ್ಳಿನ ಕೋಟಿಂಗ್ನ ಕೊಡೋಣ. ಎಳ್ಳನ್ನು ಕೆಂಪಾಗಿ ಹುರ್ಕೊಂಡು ಅದನ್ನು ಒಂದು ಬಟರ್ ಪೇಪರ್ ಮೇಲೆ ಹಾಸ್ಕೊಳ್ಳಿ. ಮಾಡಿರ್ತಕ್ಕಂಥ ರೋಲ್ನ ಅದ್ರ ಮೇಲೆ ರೋಲ್ ಮಾಡಿ ಚೆನ್ನಾಗಿ ಅಂಟಿಸಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಸಖತ್ತಾಗಿ ಕಾಣಿಸುತ್ತೆ ಅಂತ. ಟ್ರಸ್ಟ್ ಮೀ, ತಿನ್ನೋಕ್ಕೂ ಅಷ್ಟೇ ಮಜವಾಗಿರುತ್ತೆ. To make it more interesting, ನಾವಿಲ್ಲಿ ಇನ್ನೂ ಎರಡು ಪದಾರ್ಥನ ಸೇರಿಸ್ತಾ ಇದ್ದೀವಿ, ಡಾರ್ಕ್ ಚಾಕ್ಲೇಟ್ ಮತ್ತು ವೈಟ್ ಚಾಕ್ಲೇಟ್. ಚಾಕ್ಲೇಟ್ ಯಾರಿಗೆ ತಾನೇ ಇಷ್ಟ ಇಲ್ಲ? ಬೈ the way, ಈ ಹಿಟ್ಟನ್ನು ಕಲ್ಸ್ಕೋಬೇಕಾದ್ರೆ ಚಾಕೋ ಚಿಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಾವಿಲ್ಲಿ ಚಾಕ್ಲೇಟ್ಸ್ನ ಡಬಲ್ ಬಾಯ್ಲಿಂಗ್ ಮೆಥಡ್ನಲ್ಲಿ ಕರಗಿಸ್ಕೊಳ್ತಾ ಇದ್ದೀವಿ. ಏನೂ ಇಲ್ಲ, ಇಂಡೈರೆಕ್ಟಾಗಿ ಹೀಟನ್ನು ಅಪ್ಲೈ ಮಾಡಿ ಇದನ್ನು ಕರಗಿಸ್ಕೊಳ್ಳೋದು, ಅದಕ್ಕೆ ಡಬಲ್ ಬಾಯ್ಲಿಂಗ್ ಅಂತ ಕರಿತೀವಿ. ನಾವಿಲ್ಲಿ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಮಾಡಿಕೊಂಡು ಅದಕ್ಕೆ ವೈಟ್ ಚಾಕ್ಲೇಟ್ ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಡ್ತೀವಿ. ಇದು ಸೆಟ್ ಆದಮೇಲೆ ಡಾರ್ಕ್ ಚಾಕ್ಲೇಟ್ನ ಮೇಲ್ಗಡೆಯಿಂದ ನಿಮಗೆ ಬೇಕಾದಂಥ ಡಿಸೈನಲ್ಲಿ ಡ್ರಿಸಲ್ ಮಾಡ್ಕೊಳ್ಬೋದು. ಇದೆರಡೂ ಕೂಡ ಗಟ್ಟಿಯಾದ ನಂತರದಲ್ಲಿ ನಾವಿಲ್ಲಿ ಅದನ್ನು ಪೀಸ್ ಪೀಸಾಗಿ ಕಟ್ ಮಾಡ್ಕೊಳ್ತಾ ಇದ್ವಿ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ಒಳಗಡೆ ಕ್ರಂಚಿ ಕ್ರಂಚಿ, ಹೊರಗಡೆಯಿಂದ ಸಾಫ್ಟ್. ತುಂಬಾ ಈಸಿ ಅಲ್ವಾ? ನೀವು ಮನೇಲಿ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.